ನಮಸ್ಕಾರ ಸ್ನೇಹಿತರೆ, ಇತಿಹಾಸ ನಿರ್ಮಿಸಿದ ವೈಭವ್ ಸೂರ್ಯವಂಶಿ ಇನ್ನು ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಅರುಣಾಚಲ ಪ್ರದೇಶ್ ಮತ್ತು ಬಿಹಾರ್ ನಡುವೆ ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ಬಿಹಾರ್ ತಂಡ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡಿತ್ತು. ಇನ್ನು vaibhav suryavanshi ಅವರ ಅಬ್ಬರಕ್ಕೆ ಇಲ್ಲಿ ಅರುಣಾಚಲ ಪ್ರದೇಶ ತಂಡ ತತ್ತರಿಸಿ ಹೋಗಿದೆ. ಇನ್ನು ಮೊದಲಿಗೆ ಬ್ಯಾಟ್ ಮಾಡಿದ ಈ ಒಂದು ಬಿಹಾರ್ ತಂಡ ಒಂದು ಬೃಹತ್ ಮೊತ್ತವನ್ನು ಕಲೆ ಹಾಕಿತ್ತು. ಇನ್ನು ಆ ಒಂದು ಪಂದ್ಯದಲ್ಲಿ ವೈಭವ್ ಸೂರ್ಯವಂಶಿ ಅವರು ಕೇವಲ ಎಂಬತ್ನಾಲ್ಕು ಬಾಲ್ಗೆ ನೂರ ತೊಂಬತ್ತು ರನ್ ಹೊಡೆದು ಹದಿನಾರು ಫೋರ್ ಜೊತೆಗೆ ಹದಿನೈದು ಸಿಕ್ಸ್ ಹೊಡೆದು ಇನ್ನೂರ ಇಪ್ಪತ್ತಾರರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿ ಬಿಹಾರ್ ತಂಡದ ಪರ ಅದ್ಭುತ ರನ್ ಕಲೆ ಹಾಕಿದರು. ಬಟ್ ಹತ್ತು ರನ್ಗಳಿಂದ ಇವರು ಶತಕ ವಂಚಿತರಾದರು. ಇನ್ನು ಇದಕ್ಕೂ ಮೊದಲು ಕೇವಲ ಮೂವತ್ತಾರು ಬಾಲ್ಗೆ ಶತಕ ಬಾರಿಸಿದ ವೈಭವ್ ಸೂರ್ಯವಂಶಿ ಐವತ್ನಾಲ್ಕು ಬಾಲ್ಗೆ ನೂರ ಐವತ್ತು ರನ್ ಹೊಡೆದರು. ಹೀಗಾಗಿ ಈ ಒಂದು ಶತಕ ಆದ ಮೇಲೆ ಚೆಂಡನ್ನ ಮೂಲೆ ಮೂಲೆಗೂ ಅಬ್ಬರಿಸಿ ಹೊಡೆದ ಈ ಒಂದು ದಾಂಡಿಗ ಬಿಹಾರ್ ತಂಡದ ಪರ ಅದ್ಭುತವಾಗಿ ನೂರ ಐವತ್ತು ರನ್ ಹೊಡೆದರು. ಲಿಸ್ಟ್ ಎ ಕೆರಿಯರ್ನಲ್ಲಿ ಅತಿ ವೇಗದ ನೂರ ಐವತ್ತು ರನ್ ಹೊಡೆದ ಬ್ಯಾಟರ್ ಕೂಡ ಇವರು ಎನಿಸಿಕೊಂಡರು. ಈ ಹಿಂದೆ ಎ ಬಿ ಡಿವಿಲಿಯರ್ಸ್ ಅವರು ಎರಡು ಸಾವಿರದ ಹದಿನೈದರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಕೇವಲ ಅರವತ್ನಾಲ್ಕು ಬಾಲ್ಗೆ ನೂರ ಹದಿನೈದು ನೂರ ಐವತ್ತು ರನ್ ಹೊಡೆದು ವೇಗವಾಗಿ ನೂರ ಐವತ್ತು ರನ್ ಹೊಡೆದ ಸಾಧನೆ ಮಾಡಿದರು. ಬಟ್ ಈ ಒಂದು ಸಾಧನೆಯನ್ನ ಈಗ ಹದಿನಾಲ್ಕು ವರ್ಷದ ಪೋರ vaibhav suryavanshi ಅವರು ಅಳಿಸಿ ಹಾಕಿದ್ದಾರೆ. ಬಟ್ ಸದ್ಯಕ್ಕಂತೂ ಪ್ರಚಂಡ ಫಾರ್ಮ್ನಲ್ಲಿರುವ vaibhav suryavanshi record ಮೇಲೆ ರೆಕಾರ್ಡ್ ಬರೆತ ಇಲ್ಲಿ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡುವ ಒಂದು ಭರವಸೆಯನ್ನ ಹುಟ್ಟುಹಾಕಿದ್ದಾರೆ. ಇದು ಏನಪ್ಪಾ ಅಂದ್ರೆ ಇದನ್ನ ಗಮನಿಸಿದ ಬಿಸಿಸಿಐ ಕೂಡ ಮುಂದಿನ ದಿನಮಾನದಲ್ಲಿ ಈ ಒಂದು ವೈಭವ್ ಸೂರ್ಯವಂಶಿಗೆ ಇಂಡಿಯಾದಲ್ಲಿ ಆಡುವ ಅವಕಾಶ ಕೂಡ ಕೊಡ್ಬೋದು. ಬಟ್ ಅದೇ ತರ ಈ ಒಂದು ಬಿಹಾರ ಇನ್ನಿಂಗ್ಸ್ನಲ್ಲಿಯೇ ಇನ್ನೂ ಎರಡು ಶತಕ ಕೂಡ ಮೂಡಿಬಂದು ಶಕೀಬುಲ್ ಗನಿ ಅವರು ನಲವತ್ತು ಬಾಲ್ಗೆ ನೂರ ಇಪ್ಪತ್ತೆಂಟು ಹೊಡೆದರೆ ಇನ್ನೊಂದು ಶತಕ ಇಲ್ಲಿ ಕೇವಲ ಐವತ್ತಾರು ಬಾಲ್ಗೆ ನೂರ ಹದಿನಾರು ರನ್ ಹೊಡೆದು ಲೋಹಾರ್ ಅವರು ಒಂದು ದಾಖಲೆ ಬರೆದರು. ಅಂದರೆ ಒಂದೇ ಪಂದ್ಯದಲ್ಲಿ ಮೂರು ಶತಕ ಹೊಡೆದ ಈ ಒಂದು ದಾಖಲೆ ಬರೆದರೆ ಈ ಕಡೆ ವೈಭವ್ ಸೂರ್ಯವಂಶಿ ಎಂಬತ್ನಾಲ್ಕು ಬಾಲ್ಗೆ ನೂರ ತೊಂಬತ್ತು ಹೊಡೆದು ಮತ್ತೊಮ್ಮೆ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಅಬ್ಬರಿಸಿದರು. ಈ ಹಿಂದೆ ಅಂಡರ್ ನೈನ್ಟೀನ್ ಏಷ್ಯಾ ಕಪ್ನಲ್ಲಿ ಕೂಡ ಅತಿ ವೇಗದ ಶತಕ ಬಾರಿಸಿ ದಾಖಲೆ ಬರೆದ ವೈಭವ್ ಸೂರ್ಯವಂಶಿ ಮತ್ತೊಮ್ಮೆ ಗರ್ಜಿಸಿದ್ದಾರೆ. ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.